ಒಟ್ಟಿಗೆ ಬರ್ಬೇಡ, ನಂಗೂ ಅಳು ಬರ್ತೈತಿ.
ನಾ ಮದ್ವಿ ಮಾಡ್ಕೊಳ್ಳಿಲ್ಲ, ಇಲ್ಲಂದ್ರ ನನ್ ಗಂಡಿಗೆ ಇಲ್ಲೇ ಮನೆಗೆ ಇಟ್ಕೊಂಡ್ಬಿಡ್ತೀನಿ.
ಪ್ರೋಗ್ರಾಮನ್ನ ಅಟೆಂಡ್ ಮಾಡಕ್ ಹೊಂಟೀವಿ ನಾನು ಮತ್ತು ವಿನಯ್. ಸಾನುಗ ಇದು ಹುರುಡ ಭಾಳ ಅಂದ್ರ ಭಾಳ ಫೇವ್ರೇಟ್. ಅಯ್ಯೋ ನಿನ್ನಪ್ಪ ಗಪ್ ಇರ್ತಾನೋ ನೆನೆಸ್ತಾನೋ ಹೆಂಗ ಏನೋ ಅನ್ನೋರ್ಗತ್ಲೆ ಎಲ್ಲ ಲಕ್ಷಣ ಖರೆ ಹೇಳ್ಬೇಕಂದ್ರ. ಹೆಂಗೆ ಮಾಡತ್ತಾನ ಚಾರ್ಲಿ ನಿಂಗೆ? ಹೆಂಗೆ ಮಾಡತ್ತಾನು? ಹ್ಞೂ ಏನು ಮಾಡೋದು? ಬಿಸ್ಕಿಟ್ ಬಿಡತ್ತಾನೋ ನಿಂದ? ಚಾರ್ಲಿ ನಿನ್ನೂ ಬಿಸ್ಕಿಟ್ ಬೇರೆ ಅದಾವ, ನೀ ಅದು ತಿನ್ಬಾರ್ದ. ನಿನ್ನೂ ಬಿಸ್ಕಿಟ್ ಬೇರೆ ತಂದಿತ್ತಿಲ್ಲ ನಿನಗೆ, ನೀ ನಿನ್ನೂ ಬಿಸ್ಕಿಟ್ ತಿನ್ಬೇಕು. ಅಣ್ಣ ಅವನು ಬಿಸ್ಕಿಟ್ ತಿಂತಾನೋ ಚೀಕು.
ಅಣ್ಣ.
ನೀ ಅಣ್ಣ ಅದೇನು ತಮ್ಮ ಅದಿ ಚಿಕ್ಕು? ಮತ್ತೆ ಬಂದ ಈ she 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 ಕೊಟ್ಟು ಬಿಡು ಸಣ್ಣ ಚಿಕ್ಕು. ಸೊ ಕೊಟ್ಟು ಬಿಡವಲ್ಲ ನೆಕ್ಕೇನ್. ನಿನಗೆ ಬೇರೆ ಕೊಡ್ತೀನ, ಅದು ತಿನ್ಬಾರ್ದಿನ. ಹ್ಞೂ ಕೊಟ್ಟು ಬಿಡು. ಅಯ್ಯೋ ನಿನ್ ಬಿಸ್ಕಿಟ್ ಇಸ್ಕೊಂಡ ಮ್ಯಾಲದವ್ ನೋಡಿ, ಬೇರೆ ಕೊಡ್ತೀನಿ. ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ರಾತ್ರಿ ಸೋಲಾಪುರದಿಂದ ಬಂದು ಮುಟ್ಟಬೇಕಾದ್ರೆ ಭರ್ಪೂರ್ ಲೇಟ್ ಆಯಿತು. ಸೊ ಹಿಂಗಾಗಿ ಯಾವಾಗೂ ಮಲ್ಕೋತೀವಿ ಅನ್ನೋರ್ಗತ್ಲೆ ಆಗಿತ್ತು. ಸೊ ಹಿಂಗಾಗಿ ಪಟ್ ಅಂತ ಬಂದು ಎಲ್ಲ ಡ್ರೆಸ್ ಅದು ಚೇಂಜ್ ಮಾಡಿ, ಸಾನು ಚಿಕ್ಕಗೂ ಡ್ರೆಸ್ ಚೇಂಜ್ ಮಾಡಿ, ನೈಟ್ ಡ್ರೆಸ್ ಹಾಕಿ ಎಲ್ಲರೂ ನಾಲ್ಕು ಮಂದಿ ಜಲ್ದಿನ ಮಕ್ಕೊಂಬಿಟ್ವಿ. ಜಲ್ದಿ ಇಲ್ಲ, ಬರೋಕ್ಕನ ಹನ್ನೆರಡು ಗಂಟೆ ಆಗಿತ್ತು. ಸೊ ಮಲ್ಕೊಳಕ್ಕೆ ಹನ್ನೆರಡುವರೆ ಒಂದಾಯ್ತು. ಸೊ ಹಿಂಗಾಗಿ ಮುಂಜಾನೆ ಅಪ್ಪ ಸಾನನ್ ಸ್ಕೂಲ್ ಕಳಿಸ್ತೀನಲ್ಲ ತಪ್ಪಿಸ್ಬಾರ್ದು ಅಂತ ಅನ್ಸಾಕತ್ತಿತ್ತು. ಬಟ್ ಏನಿಲ್ಲ, ಕರೆಕ್ಟ್ ಟೈಮಿಂಗ್ ಒಳಗೆ ಎದ್ದು ಸಾನುನು ಸ್ಕೂಲಿಗೆ ಹೋದ್ಲು. Thanks to ನಮ್ಮ ಚೀಕು. ಯಾಕಂದ್ರೆ ರಾತ್ರಿ ನೀವು ಎಷ್ಟು ಲೇಟ್ ಬೇಕಾದಷ್ಟು ಮಕ್ಕೋರಿ, ನಮ್ಮ ಚೀಕು ಮಾತ್ರ ಎವ್ರಿ ಡೇ ನಶಿಕ್ನಾಗ ಎಬ್ಸೆ ಬಿಡ್ತಾನು. ಸೊ ಹಂಗಾಗಿ ಸಾನುಗೂ ಸ್ಕೂಲಿಗೆ ಕಳ್ಸೀನಿ. ಇದು ತರ್ಬೂಜ್ ಫ್ರೂಟ್ ಹಾಕೀಗ ನಾನು ಒಂದು ಸ್ವಲ್ಪ ಡಬ್ಬ್ಯಾಗ್ನು ಹೊಳ್ ಕೊಟ್ಟಿದ್ನಿ. ಸೊ ಸ್ಕೂಲ್ ಬಸ್ ಬರ್ತೈತಿ, ಆ ಗಡ್ಬಡಿ ಒಳಗೆ ಹಂಗೆ ಇಟ್ಟು ಹೋಗಿದ್ನಿ. ಇನ್ನು ಇದನ್ನೆಲ್ಲ ಎತ್ತಿಡಬೇಕು. ಚೀಕುನು ಇಷ್ಟೊತ್ತನ ಆಟ ಆಡಕತ್ತಿದ್ದ, ಈಗ ಜಸ್ಟ್ ಕೆಳಗೆ ಮಮ್ಮಿನಂತೆ ಕಾಡ್ತೀನಿ ಅಂತ ಹೋಗ್ಯಾನು. ಸೊ ಆ್ಯಕ್ಚುಲಿ ಊರಿಗೆ ಹೋಗಿದ್ವಿ ಟೂ ಡೇಸ, ಹಿಂಗಾಗಿ ಎರಡು ದಿನ ಮನ್ಯಾಗ ಯಾರೂ ಇರಂಗಿಲ್ಲ ಅಂತ ಹೇಳಿ ನಾನು ಹಾಲು ತೊಗೊಂಡಿರಲಿಲ್ಲ. ಸೊ ಈಗ ನನಗೊಂದು ಸ್ವಲ್ಪ ಚಹಾ ಕುಡಿಬೇಕು ಅನ್ಸಕತ್ತೈತಿ, ಬಟ್ ಹಾಲಿಲ್ಲ ಗ್ಯಾವು. ಹಿಂಗಾಗಿ ಈ ರೀತಿ ಯಾವಾಗಾರ ಸಿಚುವೇಶನ್ಸ್ ಬಂದಾಗ ನಮ್ಮ ವಿನಯವರು ಈ ರೀತಿ ಒಂದು ಏನದ ಇನ್ಸ್ಟಂಟ್ ಚಹಾ ಅಂತ ಹೇಳ್ತೀನಿ, ಅದನ್ನು ತಂದಿಟ್ಟಾರು. ಇದು ಗಿರ್ನಾರ್ ಮಸಾಲ ಚಾ ಐತಿ. ಇದ್ರೊಳಗೆ ಆ್ಯಕ್ಚುಲಿ ಈ ರೀತಿ ಸಚೆಟ್ಸ್ ಬರ್ತಾವು. ಸಿಂಪ್ಲಿ ಇದನ್ನ ಬಿಸಿ ನೀರು ಒಳಗೆ, ಅಂದರೆ ಪೂರಾ ಪೌಡರ್ ಇರ್ತೈತಿ, ಬಿಸಿ ನೀರು ಒಳಗೆ ಜಸ್ಟ್ ಹಾಕಿ ಅದ್ರ ಜೊತೆ ಈ ರೀತಿ ಸ್ಟಿಯರ್ ಮಾಡಾಕ ಇವು ಈ ರೀತಿ ಕೊಟ್ಟಿರ್ತಾರು. ಸೊ ಹಿಂಗಾಗಿ ಸಿಂಪ್ಲಿ ಬಿಸಿ ನೀರೊಳಗೆ ಹಾಕಿ ಅದನ್ನು ಜಸ್ಟ್ ಈ ಪೌಡರನ್ನು ಸ್ಟೇರ್ ಮಾಡಿದ್ರೆ ಮುಗೀತು, ಚಹಾ ರೆಡಿ. ಸಕ್ರೆ ಹಾಲು ಏನೂ ಬೇಕಾಗಂಗಿಲ್ಲ. ಒಂದೇ ವಾರದಿಂದ ನೀವು ಜರ್ನಿ ಮಾಡಿದ್ರೆ ಟ್ರೈನ್ ಒಳಗೆ ಇವಾಗ ಕೊಟ್ಟಿರ್ತಾರೆ ನಮಗೆ. ಸೊ ಹಿಂಗಾಗಿ ಒಂದು ಪ್ಯಾಕೆಟ್ ತಂದು ಇಟ್ಬಿಟ್ಟಾರು. ಯಾವಾಗರೇ ಈ ರೀತಿ ಎಕ್ದಮ್ ಎಮರ್ಜೆನ್ಸಿ ಏನಾದರೂ ಇದ್ದಾಗ ಮಾಡ್ಕೊಂಡು ಕುಡಿಯೋಕೆ ಈಸಿ ಆಗಲಿ ಅಂತ ಹೇಳಿ. ಸೊ ಬರ್ರಿ ಈಗ ಪಟ ಅಂತ ಒಂದು ಸ್ವಲ್ಪ ಚಹಾ ಮಾಡ್ಕೊಳ್ಳೋಣ.
ಚಹಾ ಕುಡ್ದಿದ್ದಾಯ್ತು. ಈಗ ಚಿಕ್ಕುಗಾಗಿ ಸ್ವಲ್ಪ ಬಿಸಿ ಬ್ಯಾಳೆಯನ್ನ ಮಾಡಕ್ಕಿದ್ದಾನೆ. ಸೊ ಬಿಸಿ ಬ್ಯಾಳೆ ಅನ್ನ ಅಂದ್ರೆ ಏನು ಮಾಡ್ತೇನೆ ಅಂದ್ರೆ, ಅನ್ನದೊಳಗನ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಅದ್ರೊಳಗನ ಕುಕ್ಕರ್ ಒಳಗನ ಹೆಸರು ಬ್ಯಾಳೆ ಮಿಕ್ಸ್ ಮಾಡಿಬಿಟ್ಟಿರ್ತೀನಿ. ಇದ್ರೊಳಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ನಾನು ಜಾಸ್ತಿ ಹಾಕ್ತೀನಿ. ಸೊ ಅದರಿಂದ ಏನಾಗ್ತೈತಿ ಅಂದ್ರೆ, ಸಪ್ರೇಟಾಗಿ ಬ್ಯಾಳೆ ಮಾಡೋದು ಮತ್ತು ಸಪ್ರೇಟ್ ಪ್ಲೇನ್ ರೈಸ್ ಮಾಡೋದು ಅಷ್ಟೆಲ್ಲ ನೆಸೆಸಿಟಿ ಇಲ್ಲ. ಎರಡೂ ಮಿಕ್ಸ್ ಮಾಡ್ಕೊಳ್ಳೋ ಎರಡೂ ರೆಡಿನ ಆಗ್ಬಿಡ್ತೈತಿ. ಮತ್ತು ಅದು ನಮ್ಮ ಚಿಕ್ಕು ಪ್ರೀತ್ಲೆ ತಿತ್ತಾನು ಆ್ಯಕ್ಚುಲಿ. ಸೊ ನನಗೂ ಭಾಳ ಸೇರ್ತೈತಿ ಪರ್ಸ್ನಲಿ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ. ಭಾಳ ಸಿಂಪಲ್ ರೆಸಿಪಿ ಐತಿ, ಖರೆ ಬಿಸಿ ಬಿಸಿ ತಿಂದಾಗ ಮಸ್ತ್ ರುಚಿ ರುಚಿ ಅನ್ನಿಸ್ತೈತಿ. ಸೊ ಆ್ಯಕ್ಚುಲಿ ಚಿಕ್ಕೊಂದ ಒಂದು ಸಣ್ಣದು ಕುಕ್ಕರ್ ಐತಿ, ಅಂದ್ರೆ ಅವನಿಗ ಅಂತ ಅಷ್ಟ ಮಾಡುವಾಗ ನಾನು ಸಣ್ಣದನ ಕುಕ್ಕರ್ ಯೂಸ್ ಮಾಡ್ತೀನಿ. ಬಟ್ ಈಗ ಅದು ತಿಕ್ಕಾಕೈತಿ. ಸೊ ಅದು ಬೆಳ್ಕೊಂಬರೋದು ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಿ ಇಡೋ ತನಕ ಒಂದು ಸ್ವಲ್ಪ ಟೈಮ್ ಟೈಮ್ ಆಗ್ತೈತಿ. ಹಿಂಗಾಗಿ ನಮ್ಮ ನಾರ್ಮಲ್ ಕುಕ್ಕರ್ ನಾನು ಈಗ ಚಿಕ್ಕಗಾಗಿ ಯೂಸ್ ಮಾಡಕತ್ತೀನಿ. ಹಾಗೂ ನನ್ನ ಕಡೆ ಕುಕ್ಕರ್ದ ಕಲೆಕ್ಷನ್ಸ್ ಭಾಳ ಅದಾವು. ಸೊ ಹಿಂಗಾಗಿ ನಾನು ಯಾವ್ದು ಅವೈಲಬಲ್ ಐತಿ ಅದನ್ನು ಯೂಸ್ ಮಾಡಿರ್ತೀನಿ. ಸೊ ಬರ್ರಿ ಪಟ್ ಅಂತ ಅನ್ನ ಮಾಡೋಣ. ಈಗ ಚಿಕ್ಕುಗ ಸ್ವಲ್ಪ ನಾನು ಬ್ರೇಕ್ಫಾಸ್ಟ್ ಮಾಡಿಸ್ಬೇಕು. ಸೊ ಬಿಸಿ ಬಿಸಿ ಬ್ಯಾಳೆಯನ್ನ ಮಾಡಿದ್ನಿ, ಹಿಂಗಾಗಿ ಅದನ್ನ ತಿನ್ಸಿದ್ರೆ ಆಯಿತು ಅಂತ ಹೇಳಿ ಅದನ್ನ ತಿನ್ಸಾಕತ್ತೀನಿ. ಮತ್ತು ನಾನು ಚಿಕ್ಕುಗ ಏನೂ ತಿನ್ನಿಸ್ಲಿ ಏನೂ ಕೊಡ್ಲಿ ತಿನ್ನಾಕ, ಈ LuvLap four in one convertible baby high chair ಒಳಗೆ ಕೂತನ ಅವನು ತಿತ್ತಾನು. ಮತ್ತು ಅವ್ನಿಗೆ ಒಂಥರ ರೂಢಾನ ಆಗ್ಬಿಟ್ಟೈತಿ, ಏನೂ ತಿನ್ನೋದು ಉಣ್ಣೋದು ಸಣ್ಣ ಪುಟ್ಟ ಅಗ್ದಿ ಫ್ರೂಟ್ಸ್ ಏನಾರೇ ಕಾಬೂಲೆ ಈ ರೀತಿನೂ ತಿನ್ನೋದಿತ್ತಂದ್ರೆ ಅವ್ ಕಂಪಲ್ಸರಿ ಈ ಬೇಬಿ ಹೈ ಚೇರ್ ಒಳಗೆ ಕೂತನ ತಿತ್ತಾನು. ಯಾಕಂದ್ರೆ ಅಗದಿ ಚಿಕ್ಕು ಸಣ್ಣಾಗಿರ್ತಾಗಿಂದ ನಾನು ಈ ಹೈ ಚೇರನ್ನ ಯೂಸ್ ಮಾಡ್ತೀನಿ. ನೀವು ರೆಗ್ಯುಲರ್ ವ್ಲಾಗ್ ಒಳಗೆ ಇದನ್ನ ನೋಡ್ಕೋತ ಬಂದಿರಿ, ಇಲ್ಲೇ ಹಾಲ್ ಒಳಗನ ಇಟ್ಟಿರ್ತೀನಿ. ಯಾಕಪ್ಪ ಇಷ್ಟೆಲ್ಲ ಹೇಳಾಕತ್ತೀನಿ ಅಂದ್ರೆ, ಜನರಲಿ ಪೇರೆಂಟ್ಸ್ದ ಇದ ಒಂದು ಕಂಪ್ಲೇಂಟ್ ಇರ್ತೈತಿ, ಮಕ್ಕಳಿಗೆ ಉಣ್ಸೋದು ಅಂದ್ರೆ ಅವ್ರ ಬೆನ್ನ ಹತ್ತಿ ಓಡ್ಯಾಡಿ ಓಡ್ಯಾಡನ ನಮಗೆ ಸಾಕಾಗ್ಬಿಡ್ತೈತಿ ಅಂತಾನೆ ಹೇಳ್ತಿರ್ತಾರು. ಸೊ ಈ ರೀತಿ ನಿಮ್ಮ ಮಕ್ಕಳಿಗಾಗಿ ನೀವು ಹೈ ಚೇರ್ ಯೂಸ್ ಮಾಡಿದ್ರಂದ್ರೆ ಅವ್ರಿಗೇನು ಒಂದ ಠಿಕಾಣಿ ಕೂತು ಊಟ ಮಾಡೋದು ರೂಢ ಆಗ್ತೈತಿ ಮತ್ತು ನಿಮ್ಗೂ ಓಡಾಡಕ್ಕೆ ಹತ್ತಂಗಿಲ್ಲ. ಇದು ನಾನು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳಾಕತ್ತೀನಿ. ಅಗದಿ ಚಿಕ್ಕು ಸಣ್ಣಾಗಿರ್ತಾಗಿಂದ ಈ LuvLap four in one convertible baby high ಚೇರನ್ನು ನಾನು ಯೂಸ್ ಮಾಡ್ತೀನಿ. ಹಿಂಗಾಗಿ ಅವನು ಏನು ತಿನ್ನೋದಿದ್ರು ಒಂದ ಠಿಕಾಣಿ ಕೂತನ ತಿತ್ತಾನು, ನನಗೆಂದೂ ಓಡಾಡಕ್ಕೆ ಹತ್ತಿಲ್ಲ. ನನಗಂತೂ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ.
ನಾವು ಡೈನಿಂಗ್ ಟೇಬಲ್ ಮೇಲೆ ಕೂತು ನಮ್ ಫುಡ್ ಎಂಜಾಯ್ ಮಾಡುವಾಗ ಚಿಕ್ಕುಗ್ನು ನಾವು ಹೈ ಚೇರ್ ಮೇಲೆ ಕುಂದ್ರಸ್ತೀವಿ. ಈ ಹೈ ಚೇರ್ ವರ್ಸಟೈಲ್ ಐತಿ, ಹಿಂಗಾಗಿ ಬೇಬಿ ಹೆಂಗ್ ಗ್ರೋ ಆಕೋತ ಹೋಗ್ತತಿ ಅದ್ರ ಪ್ರಕಾರ ನಾವು ಇದನ್ನ ಈಸಿಲಿ ಕನ್ವರ್ಟ್ ಮಾಡಬಹುದು. ಇದ್ರೊಳಗಿರುವ ಅಡ್ಜಸ್ಟೇಬಲ್ ಟ್ರೇದಿಂದ ಅದು ಬೇಬಿಗ ಮ್ಯಾಕ್ಸಿಮಮ್ ಸಪೋರ್ಟ್ ಮತ್ತು ಕಂಫರ್ಟ್ ಕೊಡ್ತೈತಿ ಮತ್ತು ಫೈವ್ ಪಾಯಿಂಟ್ ಹಾರ್ನೆಸ್ ಬೇಬಿನ ಸೆಕ್ಯೂರ್ ಮತ್ತು ಸೇಫ್ ಇಡ್ತೈತಿ. ಇದ್ರೊಳಗಿರುವ ಟ್ರೇ ಮತ್ತು ಸಿಟ್ ಪ್ಯಾಡ್ ರಿಮೂವೇಬಲ್ ಮತ್ತು ವಾಷಬಲ್ ಇರೋದ್ರಿಂದ ಕ್ಲೀನಿಂಗ್ ಬಹಳ ಈಸಿ ಐತಿ. ಪ್ಲಸ್ ಇದರ ಡಿಸೈನ್ ಕಾಂಪ್ಯಾಕ್ಟ್ ಮತ್ತು ಲೈಟ್ ವೇಟ್ ಇರೋದ್ರಿಂದ ಪೂರ್ತಿ ಮನಿಯೆಲ್ಲ ಎಲ್ ಬೇಕಲ್ಲಿ ತಗೊಂಡು ಓಡಾಡಬಹುದು ಮತ್ತೆ ಯಾವಾಗ ಬೇಡ ಅವಾಗ ಒಂದ್ ಕಡೆ ಇಡಬಹುದು.
ಒಮ್ಮೊಮ್ಮೆ ಚಿಕ್ಕುಗಷ್ಟ ತಿನ್ಸೋದಿತ್ತಂದ್ರೆ ಇದನ್ನ ನಾನು ಆಸ್ ಅ ಲೋ ಚೇರ್ ಅಂತಾನು ಯೂಸ್ ಮಾಡ್ತೀನಿ. ಆಮೇಲೆ ಸಾನು ಅಭ್ಯಾಸ ಮಾಡುವಾಗ ಇದನ್ನ ಆಸ್ ಅ ಸ್ಟಡಿ ಡೆಸ್ಕ್ ಅಂತಾನು ಯೂಸ್ ಮಾಡ್ತಾಳು. So with LuvLap four in one convertible baby high chair ದಿಂದ ಫ್ಯಾಮಿಲಿ ಮೀಲ್ ಟೈಮ್ ಒಳಗ ನಿಮ್ ಬೇಬಿ ತಂದ ಅಂತ ಒಂದು ಓನ್ ಸೇಫ್ ಮತ್ತು ಕಂಫರ್ಟೇಬಲ್ ಸ್ಪೇಸ್ ಅನ್ನ ಎಂಜಾಯ್ ಮಾಡ್ತೈತಿ. Growing up with your baby, ನಿಮ್ಮ LuvLap four in one convertible baby high chair ಅನ್ನ ಇವತ್ತನ ಖರೀದಿ ಮಾಡ್ರಿ ಮತ್ ನಿಮ್ ಬೇಬಿಗ ಬೆಸ್ಟ್ ಸ್ಟಾರ್ಟ್ ಆಫ್ ಲೈಫ್ ಕೊಡ್ರಿ. ಲಿಂಕ್ಸ್ ಅನ್ನ ನಾನು ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ್ ಕೊಟ್ಟಿರ್ತೀನಿ.
ಚಲೋ, ಚಿಕ್ಕನ್ ಬ್ರೇಕ್ಫಾಸ್ಟ್ ಅಂತೂ ಆಯಿತು. ಈಗ ಪಟ ಪಟ ನಾನು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡಾಕತ್ತೀನಿ ಮನಿದ. ಯಾಕಂದ್ರೆ ಈಗ ನಿನ್ನೆ ಏನಾಯ್ತು ಅಂದ್ರೆ ರಾತ್ರಿ ಲೇಟಾಗಿ ಬರೋಣ ಎಲ್ಲ ಸಾಮಾನನ್ನು ಪಟ ಪಟ ಹಂಗೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಮಲ್ಕೊಂಡ್ಬಿಟ್ಟಿದ್ನಿ. ಸೊ ಡೈನಿಂಗ್ ಟೇಬಲ್ ಫುಲ್ ತುಂಬಿಬಿಟ್ಟಿತ್ತು. ಹಿಂಗಾಗಿ ಈಗ ಒಂದೊಂದು ಒಂದೊಂದು ಸಾಮಾನು ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲಿ ಇಡಾಕತ್ತೀನಿ. ಹಂಗೆ ಇಟ್ಕೋತ ಇಟ್ಕೋತ ಇದು ಸೊಲ್ಲಾಪುರದಿಂದ ಸರಿತಾ ಮಮ್ಮಿ ಹುರ್ಡ ಕೊಟ್ಟಾರು. ಸೊ ಅದನ್ನು ಒಮ್ಮೆ ನೆನಪಾಯ್ತು, ತೋರಿಸ್ಬೇಕಂತ ಹೇಳಿ ತೋರ್ಸಾಕತ್ತೀನಿ. ನಮ್ಮ ಸಾನುಗೆ ಇದು ಹುರ್ಡ ಭಾಳ ಅಂದ್ರೆ ಭಾಳ ಫೇವ್ರೇಟ್. ಮತ್ತು ಇದನ್ನ ಏನು ಮಾಡಬೇಕು ಅಂದ್ರೆ ಸಿಂಪ್ಲಿ ಒಂದು ತವಾ ತೊಗೊಂಡು ಅದ್ರೊಳಗೆ ಫ್ರೈ ಮಾಡಿ ತಿಂದು ಬಿಡಬೇಕು. ಹಸಿನೂ ಮಸ್ತ್ ಅಂತ ಅನಿಸ್ತಾವು ಉಪ್ಪ ಖಾರ ಹಚ್ಕೊಂಡು ತಿನ್ನಕ್ಕೆ. ಮತ್ತು ಫ್ರೈ ಮಾಡಿದ್ರಂತೂ ಬೆಸ್ಟ್ ಅಂದ್ರೆ ಬೆಸ್ಟ್. ಫ್ರೈ ಮಾಡಿನ ತಿನ್ಬೇಕು ಆ್ಯಕ್ಚುಲಿ, ಬಟ್ ನಂಗೆ ಹಸಿ ತಿನ್ನಕ್ಕೂ ಸೇರ್ತೈತಿ, ಅಷ್ಟು ಮಸ್ತ್ ಇರ್ತಾವೆ. ಸೊ ಇದು ಆ್ಯಕ್ಚುಲಿ ನಾವು ಸೊಲ್ಲಾಪುರಕ್ಕೆ ಹೋಗ್ಬೇಕಾದ್ರೆ ಪೈಲಾನ ನಮ್ಮ ಸಾನು ಹೇಳಿಟ್ಟಿದ್ಲು. ಅಯ್ಯೋ ಗಾಳಿ, ಮಾಮಿರಿ ನನಗೆ ಹುರ್ಡ ಬೇಕು ಅಂಥೇಳಿ. ಸೊ ಹಿಂಗಾಗಿ ಮಾಮಿ ನೆನಪಲ್ಲೇ ಅಗ್ದಿ ತಂದಿಟ್ಟಿದ್ರು, ಮತ್ತು ಬರ್ಬೇಕಾದ್ರೆ ಕೊಟ್ಟರು. ಸೊ ಹಿಂಗಾಗಿ ಇನ್ನು ಸಾನು ಫುಲ್ ಎಂಜಾಯ್ ಮಾಡ್ತಾಳು. ಇದನ್ನು ಮುಗಿ ತನಕ ಆಕೆ ಎವ್ರಿ ಡೇ ಅಂದ್ರೆ ಎವ್ರಿ ಡೇ ತಪ್ಪಲ್ದೆ ತಿಂತಾಳು. ಮತ್ತು ವಿಂಟರ್ ಸೀಸನ್ ಒಳಗದು ಹುರ್ಡ ಪಾರ್ಟಿ ಅಂತ ನೀವು ಕೇಳಿರ್ಬೋದು. ಸೊ ಹೊಲ್ದಾಗ ಹೋಗಿ ಇದೇ ರೀತಿನ ಹುರ್ಡ ಹುರಿದು ಕೊಡ್ತಾರೋ, ಅದಕ್ಕನ ಹುರ್ಡ ಪಾರ್ಟಿ ಅಂತ ಹೇಳ್ತಾರೋ. ಸೊ ಯಾರ್ಯಾರಿಗೆಲ್ಲ ಈ ಹುರ್ಡ ಬಗ್ಗೆ ಗೊತ್ತೈತಿ ಅವರು ಕಮೆಂಟ್ ಮಾಡಿ ತಿಳಿಸ್ರಿ.
ಏನು ಕಾಣವತ್ಲ ಮುಂದಿದು. ಈ ಫ್ಯಾಕ್ಟ್ರಿಗಲ್ಲ ಎದ್ರೊಳಗೆ ಏನಿದು?
ಹಾ ಹಾ ಕಾಣಂಗಿಲ್ಲ ಇಲ್ಲಿಂದನು. ಆಕ್ಚುಲಿ ಫ್ಯಾಕ್ಟ್ರಿದ ಫ್ಯಾಕ್ಟ್ರಿ ಜಾಗನ ಐತಿದ ಖರೆ.
ಓ ಮೈ ಗಾಡ್, ಏನೋ ಕಾಣವತ್ತ.
ಉರಿನ ಐತ್ಲಾ, ವಾಸ ಮೇಲೆ ಉರಿನ ಅನ್ಸಾತ.
ಹೌದು, ಉರಿನ ಐತಿ ಖರೆ. ಇಂತ ಪರಿ ಏನು ಕಾಣವತ್ ಮುಂದಿಂದ. ಗಿಡಗಳು ಬರ್ತಿರ್ತಾವ ಏನ ಏನೋ ಮಾಡ್ತಾ ಅವಾಗ ಹಚ್ಚಾರ ಅಂದ್ರ ಅದೇನೋ ಇರ್ತೈತಿ ನೋಡಲ್ಲ. ಯಾಕಂದ್ರ ನೋಡ್ಲ, ಅಲ್ಲಿ ಆರಾಮ್ಸ ಫ್ರೂಟ್ದವ್ ಮಾರವ್ ನಿಂತಿರ್ತಾನ.
ಹೌದು. ಕೈ ಎತ್ತು, ಕೈ ಎತ್ತು. ಏ, ಅವ್ರ ಹಚ್ಚಾರ್ ತಗೋ ಅದು.
ಅದ ಅವ್ರ ಹಚ್ಚಾರ, ಅದ ಏನೋ ಇರ್ತೈತ ಅವ್ರದ.
ಒಣಗಿದ್ ಒಣಗಿದ್ದ ಇದನ್ನಲ್ಲ.
ಹಾ, ಯಾಕಂದ್ರ ಅಲ್ಲೇ ಬಾಜುಕ ಫ್ರೂಟ್ ಆರಾಮ್ಸೆ ಫ್ರೂಟ್ಸ್ ಮಾರ್ಕೋತ ನಿಂತ್ಬಿಟ್ಟಾನ.
ನಿನ್ನೆನೆ ನಾವು ಸೊಲಾಪುರದಿಂದ ಬಂದೀವಿ. ಆ ಬ್ಯಾಗ್ ಎಲ್ಲ ಅನ್ಪ್ಯಾಕ್ ಮಾಡಿದ್ನಿ. ಬಟ್ಟೆ ಏನೇನೆಲ್ಲ ವಾಶ್ ಮಾಡಕ್ಕೆ ಹಾಕೋದೈತಿ ಅವನ್ನೆಲ್ಲ ವಾಷಿಂಗ್ ಮಷಿನ್ಗೆ ಹಾಕಿನಿ. ಈಗ ಮತ್ತೆ ನಾನು ಬ್ಯಾಗ್ ಪ್ಯಾಕಿಂಗ್ ಮಾಡಕತ್ತೀನಿ, ಯಾಕಂದ್ರೆ ಮತ್ತೆ ನಾವು ಊರಿಗೆ ಹೊಂಟೀವಿ. ಜಸ್ಟ್ ನಡುದು ಒನ್ ಡೇ ಗ್ಯಾಪ್ ಅಷ್ಟೇ ಇತ್ತು. ಪ್ಲ್ಯಾನ್ ಮಾಡುವಾಗನ ಆ ರೀತಿ ಪ್ಲ್ಯಾನ್ ಮಾಡಿದ್ವಿ. ಸೊ ಎಲ್ಲಿ ಹೊಂಟೀವಪ್ಪ ಅಂದ್ರೆ ಅದು ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ ಒಳಗೆ ಗೊತ್ತಾಗ್ತೈತಿ. ಇಷ್ಟ ಹಿಂಟ್ ಏನು ಕೊಡ್ತೀನಿ ಅಂದ್ರೆ ಒಂದು ಭಾಳ ದೊಡ್ಡ ಪ್ರೋಗ್ರಾಮನ್ನ ಅಟೆಂಡ್ ಮಾಡಕ್ಕೆ ಹೊಂಟೀವಿ.
ನಾನು ಮತ್ತು ವಿನಯ್ ಅವರು. ಸೊ ಹಿಂಗಾಗಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಳಕತ್ತೀನಿ. ಪೈಲಾನೆ ಎಲ್ಲ ಯಾವ್ಯಾವ ಬಟ್ಟೆ ತಗೋಬೇಕು ಅವನ್ನೆಲ್ಲ ತೆಗೆದು ಇಟ್ಟಿದ್ನಿ. ಸೊ ಈಗ ಬ್ಯಾಗ್ ಒಳಗೆ ಜಸ್ಟ್ ನಾನು ಈಗ ಇಟ್ಟಿದ್ರೆ ಆಯಿತು. ಇಬ್ರದ್ದು ಕೂಡಿ ಒಂದೇ ಬ್ಯಾಗ್ ತೊಗೊಳಕತ್ತೀನಿ, because ನಮಗೆ ಭಾಳ ಲಗೇಜ್ ಬ್ಯಾಡ್ ಆಗೈತಿ. ಮತ್ತು ಸ್ವಲ್ಪ ಯಾಕೋ ಗೊತ್ತಿಲ್ಲ, ಈ ಸಲ ನಂಗೆ ಲೋ ಫೀಲ್ ಆಗತೈತಿ, ಡೌನ್ ಫೀಲ್ ಆಗತೈತಿ. ಯಾಕಂದ್ರೆ ಚೀಕು ಮತ್ತು ಸಾನು ಇಬ್ಬರನ್ನೂ ನಾವು ಬಿಟ್ಟು ಹೊಂಟೀವಿ. ಮತ್ತು ಯಾಕಪ್ಪ ಹಿಂಗ್ಯಾಕೆ ಲೋ ಫೀಲ್ ಆಗಕತ್ತೈತಿ ಅಂದ್ರೆ ಸ್ವಲ್ಪ ಲಾಂಗ್ ಲಾಂಗ್ ಭಾಳ ಲಾಂಗ್ ಅಂತ ಇಲ್ಲ, ಸ್ವಲ್ಪ ಒಂದು ನಾಲ್ಕೈದು ದಿನ ಹೊಂಟೀನಿ. ಸೊ ಚೀಕುಗ್ ನಾನು ಫಸ್ಟ್ ಟೈಮ್ ಈ ರೀತಿ ನಾಲ್ಕೈದು ದಿನ ಬಿಟ್ಟು ಊರಿಗೆ ಹೊಂಟೀನಿ. ಸೊ ಇರ್ತಾನೋ ಇಲ್ಲೋ, ಏನೇನು ಮಾಡ್ತಾನೋ ಅಂತ ಅನ್ನೋದು ತಲ್ಯಾಗ ಒಂದ್ಸಲ ಬ್ಯಾಕ್ ಆಫ್ the mind ಅದೊಂದು ಥಾಟ್ಸ್ ನಡ್ದಿರ್ತಾವಲ್ಲ, ಏನ್ ಮಾಡ್ತಾನೋ ಏನೋ, ನೆನಪು ತೆಗೆದ್ರೆ ಹೆಂಗ ಏನ ಅಂತ ಹಿಂಗ ಆ ರೀತಿ ಸ್ವಲ್ಪ ನನಗೆ ಒಳಗೆ ಒಂಥರ ಹಿಂಗ ದುಕ್ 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 ಹತ್ತೈತಿ. ಅದು ಆಬ್ವಿಯಸ್ಲಿ ಆ್ಯಸ್ ಅ ಮದರ್ ಇರೋದನ. ಕರ್ಕೊಂಡು ಹೋಗ್ಬೇಕು ಅಂದ್ರ ಅಂದ್ರೆ ನಾವು ಆ್ಯಕ್ಚುಲಿ ಖರೆ ಹೇಳ್ಬೇಕಂದ್ರೆ ಎಲ್ಲಿನೂ ಹೋಗ್ಲಿ ಸಾನು ಮತ್ತು ಚಿಕ್ಕುನ ಎಲ್ಲ ಕಡೆ ಕರ್ಕೊಂಡನ ಹೋಗ್ತೀವಿ. ಒಂದೆರಡು ಪ್ಲೇಸಸ್ ಕಷ್ಟ ನಾವು ಬಿಟ್ಟು ಹೋಗಿವಿ ಅಂದ್ರೆ ಅವ್ರಿಗೆ ಅದು ಆ್ಯಕ್ಚುಲಿ ಸೂಟೇಬಲ್ ಇರಂಗಿಲ್ಲ. ಸುಮ್ಮನೆ ಅವ್ರಿಗೆ ಒಯ್ದು ಹೈರಾಣ ಆಗುವಷ್ಟು ಬೇಡ ಅಂತ ಠಿಕಾಣಿ ಅಷ್ಟೇ ಬಿಟ್ಟು ಹೋಗಿವಿ. ಅದರ್ವೈಸ್ ನಾನು ವಿನಯವರು ಎಲ್ಲ ಕಡೆ ಏನಿದ್ರು ಅವ್ರು ಕರ್ಕೊಂಡು ಹೋಗಿ ನಾವು ಮ್ಯಾನೇಜ್ ಮಾಡ್ತೀವಿ. ಮತ್ತು ಈ ಸರ್ತಿ ಅವ್ರಿಗೆ ಚಿಕ್ಕನ್ ಒಯ್ದ್ರೆ ಸುಮ್ಮನೆ ಅವನಿಗೆ ಭಾಳ ಹೈರಾಣ ಆಗೋದೈತಿ. ಹಿಂಗಾಗಿ ಆ ಒಂದು ರೀಸನ್ಗಾಗಿ ಅವ್ನು ಬಿಟ್ಟು ಹೊಂಟೀವಿ. ಆದ್ರೆ ನಂಗೆ ಇನ್ನಾದ್ರೂ ಬಿಟ್ಟು ಹೋಗ್ಲು ಬ್ಯಾಡೋ ಬಿಟ್ಟು ಹೋಗ್ಲು ಬ್ಯಾಡೋ ಅನ್ನೋರ್ಗತ್ಲೆ ಆಗತೈತಿ. ಸೊ ಒಂಥರ ಅದು ಮನಸ್ಸೊಳಗೆ ಒಂದು ಇರ್ತೈತಲ್ಲಪ್ಪ, ಏನ ಹೆಂಗಾಗೋದು ಒಂಥರ ಆ ರೀತಿ ಫಸ್ಟ್ ಟೈಮ್ ಬಿಟ್ಟು ಹೊಂಟೀನಿ. ಹಿಂಗಾಗಿ ಕೆಟ್ಟ ಅನ್ಸಾಗತೈತಿ ಒಂಥರ, ಒಳಗೇನೋ ನಂಗೆ ಗೊತ್ತಿಲ್ಲ ಲೋ ಫೀಲ್ ಆಗತೈತಿ. ಸೊ ಒಂದ್ಸಲ ನಾನು ಒನ್ ಡೇ ಬಿಟ್ಟಿದ್ನಿ, ಅವಾಗ ಅವ ಮಸ್ತ್ ಇದ್ದ, ಆ್ಯಕ್ಚುಲಿ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಅದೇ ಧೈರ್ಯ ಮೇಲೆ ಟ್ರೈ ಮಾಡಾಕತ್ತೀನಿ. Let's see ಏನಾಗ್ತೈತಿ. ಒಂದು ಟ್ರಯಲ್ ಆ್ಯಂಡ್ ಎರರ್ನ ಐತಿದು ನನಗಾಗಿ ನನಗಾಗಿ ನಾವು ಬಿಟ್ಟಿರ್ತಾನೋ, ನೆನಪು ತೆಗಿತಾನೋ, ಗಪ್ ಇರ್ತಾನೋ, ಅದೆಲ್ಲ ನೋಡೋದೈತಿ ಏನೇನು ಆಗ್ತೈತಿ ಅಂತ.
ಟೆನ್ಷನ್ ತಗೋಬೇಡ, ಆರಾಮ್ ಇರ್ತಾರೋ, ಎಂಜಾಯ್ ಮಾಡ್ತಾರೋ. ಮತ್ತು ಈಗ ಸಣ್ಣಗೆ ದೊಡ್ಡವ್ರು ಆಗಾಕತ್ರ ಅವ್ರು, ಏನೇನು ಸಣ್ಣ ಹುಡುಗರು ಓದಿಲ್ಲ. ಸೊ ಅವ್ರಿಗೀಗ ತಂಪು ತಾವು ಇರಾಕ, ತಿನ್ನಾಕ, ಉಣ್ಣಾಕ, ಆಟ ಆಡಾಕ ಕಲಿತಾರ ಅವ್ರು. ನಾವು ಮತ್ತೆ ಹಿಂಗೆ ಬಿಟ್ಟು ಹೋದಾಗನ ಒಂದು ಅವ್ರಿಗೂ ಒಂದು ಇದನ್ನ ಗೊತ್ತಾಗತ್ತೆ, ಹಾಂ ರೆಸ್ಪಾನ್ಸಿಬಿಲಿಟಿ ಬರ್ತೈತಿ.
ರೆಸ್ಪಾನ್ಸಿಬಿಲಿಟಿ ತಮ್ಮ ತಾವ್ ಹೆಂಗ್ ಹ್ಯಾಂಡಲ್
ಮತ್ತು ಪೇರೆಂಟ್ಸ್ ತಮ್ಮ ಸಂಬಂಧ ಏನೇನು ಮಾಡ್ತಾರಪ್ಪ ಅನ್ನೋದು ಗೊತ್ತಾಗತ್ತೆ. ಅಂದ್ರೆ ಸ್ಪೆಷಲಿ ಸಾನುಗ, ಹಾಂ ಸಾನುಗ್ ಗೊತ್ತಾಗತ್ತೆ.
ಬಿಟ್ಟು ಹೋದಾಗನ ಗೊತ್ತಾಗ್ತೈತಿ.
ನಾವೆಲ್ಲ ಅವ್ರಿಗೆ ತಿನ್ಸೋದು, ಉಣ್ಸೋದು, ಮನಗ್ಸೋದು ಎಲ್ಲ ಕೈಯಾಗ ಕೈಯಾಗ ಕೊಡೋದು ಎಲ್ಲ ಇರ್ತೈತಲ್ಲ. ಸೊ ಈಗ ನಾವು ಬಿಟ್ಟು ಹೋದ ಹೆಂಗೆ ತಮ್ಮ ಒಂದು ತಾವು ತಾವು ಮಾಡ್ಕೊಂಡಾಗ ಅವಾಗ ಒಂದು ಐಡಿಯಾ ಬರ್ತೈತಿ, ಕಲಿತಾರೆ ಯಾವಾಗಲೂ. ಸೊ ಸಾನುಗರೆ ಇನ್ನ ಸಣ್ಣ ಯಾಕನು ಕಲಿತಾವ. ಮತ್ತು ಇವನ್ ಚಿಕ್ಕಗುನು ಹೆಂಗಾಕತಿ, ಆಟ ಆಡಕ್ಕೆ ಸ್ಟಾರ್ಟ್ ಮಾಡ್ತಾನ ಅವನು ಎಲ್ಲ ಬ್ಯಾರೆದವ್ರ ಜೋಡಿ. ಮತ್ತು ಎಷ್ಟು ಎಲ್ಲಾರ ಜೋಡಿ ಮಿಂಗಲ್ ಆಗ್ತಾರಲ್ಲ ಅಷ್ಟು ಚಲೋ ಯಾವಾಗಲೂ.
ಹಂಗೆ ಆಕ್ಚುಲಿ ಹಂಗೆ ಆಕ್ಚುಲಿ ನಮ್ ಚಿಕ್ಕನ್ ನೇಚರ್ ಹೆಂಗೈತಿ ಅಂದ್ರ, ನಮ್ ಸಾನು ಒಂದ್ ಸ್ವಲ್ಪ ಭಾಳ ಒಂದ್ ಐದಾರು ವರ್ಷ ನನಗೆ ಭಾಳ ಅಂಟ್ಕೊಂಡಿದ್ಲು. ಬಟ್ ಚಿಕ್ಕನ್ ನೇಚರ್ ಕಂಪ್ಲೀಟ್ಲಿ ಅಪೋಸಿಟ್ ಐತಿ. ಅವ ಎಲ್ಲಾರ್ ಜೊತೆ ಮಸ್ತ್ ಇರ್ತಾನು, ಮಿಂಗಲ್ ಇರ್ತಾನು.
ಜಲ್ದಿ ಮಿಂಗಲ್ ಆಗ್ತಾನ.
ಅದ ಒಂದ್ ಧೈರ್ಯಲೇ ಹೊಂಟೀನಿ ನಾನು. ಬಟ್ ಆದ್ರೂ ಸ್ವಲ್ಪ ಸಣ್ಣ ಹೋದಾನಲ್ಲ, ಹಿಂಗಾಗಿ ಸ್ವಲ್ಪ ಮನಸ್ಸೊಳಗ್ ಟೆನ್ಷನ್ ಆಗ್ತೈತಿ.
ಹ್ಮ್ ಹೌದ ಆಗ್ತೈತಿ.
ಸೊ ಅದು ಆಸ್ ಅ ಒಂದು ತಾಯಿ ಮನಸ್ಸು ಅದಿರೋದನ್ನ ಎಲ್ಲಾರ್ಗಿನ ಹಂಗಿರ್ತೈತಿ.
ಹ್ಮ್
ಸೊ let's see, ನೋಡೋಣ ಏನೇನ್ ಆಗ್ತೈತಿ. ಫಸ್ಟ್ ಟೈಮ್ ನಾನು
ದಿನ ಅವ್ರದ ರುಟೀನ್ದಾಗ ಬಿಸಿ ಇರ್ತೀವಲ್ಲ, ಸೊ ಅದು ಒಮ್ಮೆ ಇದನ್ನ ಬಿಡ್ತೈತೆ. ಅರೇ ಹಾ ಈಗ ಹ್ಮ್
ಬಿಟ್ಟು ಹೋಗಕ್ಕೆ ಒಂಥರ ಇದನ್ನ ಆದಂಗೆ ಆಗ್ತೈತಿ. Let see, ನೋಡೋಣ. ಇದು ಫಸ್ಟ್ ಪ್ರಯತ್ನ ಐತಿ, ಫಸ್ಟ್ ಟೈಮ್ನ ನಾನು ಅವ್ನಿಗೆ ಬಿಟ್ಟು ಹೊಂಟೀನಿ. ಸಾನುಗರೆ ಹೇಳಿವ್ ನಾವೆಲ್ಲ, ಇನ್ನ ಚಿಕ್ಕುಗೇನು ಅಂತ ಪರಿ ತಿಳುವಳಿಕೆ ಇಲ್ಲ. ನೋಡೋಣ ಏನೇನಾಗ್ತೈತಿ. ನಂಗಾರ ನೋಡಕ್ಕೆ ಎಕ್ದಮ್ ಕರೆಕ್ಟ್ ಅನ್ಸತೈತಿ. ಈ ಕಡೆ ನಿಂದ್ರಲ್ಲ.
ಕರೆಕ್ಟ್ ಒಂಬತ್ತು ಗಂಟೆಗೆ ನಮ್ದು ಟ್ರೈನ್ ಐತಿ. ಐದು ಐದು ಗಂಟೆ ಅಷ್ಟೇ ಐತಿ. ಎರಡು ಗಂಟೆಗೆ ನಂದು ಯೋಗ ಪ್ಯಾಂಟ್ ಬತ್ತ.
ಹ್ಞೂ ವಿನಯ್ ಅವರು ಈ ರೀತಿ ಒಂದು ಧೋತಿ ಆರ್ಡರ್ ಹಾಕಿದ್ರು. ಮತ್ತು ಈಗೇನು ನಾವು ಇವೆಂಟ್ ಕೊಂಟೀವಿ ಪ್ರೋಗ್ರಾಮ್, ಅದಕ್ಕಾಗಿ ಬೇಕಾಗಿತ್ತು ಹಾಕೊಳಕ್ಕೆ. ಬರ್ತೈತಿ ಇಲ್ಲೋ ಗೊತ್ತಿರಲಿಲ್ಲ, ಕರೆ ಬತ್ತು ಒಟ್ಟು ಕರೆಕ್ಟ್ ಟೈಮಿಗೆ.
ಕರೆಕ್ಟ್ ಬಂತು, ಸೈಜು ಕರೆಕ್ಟ್ ಆಗೈತಿ ನಂಗೆ.
ಇವತ್ತು ಅವ್ರಿಗೆ ಹೊಂಟೀವಿ. ಚಲೋ ಅನ್ಸತೈತಿ.
ಎಲ್ಲಿ ಹ್ಮ್ ಚಲೋ ಅನ್ಸತೈತಲ್ಲ.
ಹ್ಞೂ ಹ್ಞೂ ಖರೆ ಅದ ಮ್ಯಾಲೆ ಒಂದು ಮ್ಯಾಚಿಂಗ್ ಕುರ್ ಕು ಹಾಂ ಮ್ಯಾಚಿಂಗ್ ಇದನ್ ಬೇಕು ನೀ.
ಇದಕ್ಕೊಂದು ಕಾಟನ್ ಶರ್ಟ್ ಅಥವಾ ಏನಾರೇ ಹಾಕೊಂಡ್ರ ಪರ್ಫೆಕ್ಟ್ ಆಗ್ತೈತಿ.
ಇವೆರಡು ಸೇಮ ಕಾಣತ್ತಾವ.
ಇದಕ್ಕೇನು ಕಿಶೆ ಗಿಶೆ ಏನೂ ಇಲ್ಲ, ಮೊಬೈಲ್ ಇಟ್ಕೋಕ, ವ್ಯಾಲೆಟ್ ಇಟ್ಕೋಕ.
ಅರೆ ಬಾಪ್ರೆ, ಅಂತೆಲ್ಲ ನೀವು ನನ್ನ ಕೈಯಾಗ ಕೊಡೋರು, ನನ್ನ ಪರ್ಸೊಳಗೆ ಇಟ್ಕೋ ಪರ್ಸೊಳಗೆ ಇಟ್ಕೋ ಅಂತ.
ಹೌದಲ್ಲ?
ಕಿಶೆ ಮಾಡ್ಬೇಕು ಆ್ಯಕ್ಚುಲಿ ಅವ್ರು.
ಹಂಗೆಲ್ಲ ಈಗ ಯೋಗ ಮಾಡೋದಾಗ ಯಾರು ಕಿಶೆ ಮೊಬೈಲ್ ಫೋನ್ ಇಟ್ಕೋತಾರ ಅದಕ್ಕೆ.
ಕಾಲ್ ಮೇಲೆ ಮಾಡ್ಕೊಳ್ಳಿ, ಎಲ್ಲ ಧವಲ್ ಮುಖದ ಮೇಲೆ ಬಿದ್ದು ಬಿಡ್ತೈತಿ.
ಹ್ಮ್
ಆಲ್ಮೋಸ್ಟ್ ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಆದಂಗೆ ಆಗೈತಿ. ಇನ್ನು ಜಸ್ಟ್ ವಿನಯ್ ಅವರು ಅವ್ರದ್ದು ಬಟ್ಟೆ ಅಷ್ಟ ಕೊಡಬೇಕು ಅಂದ್ರೆ ನನಗೆ ಗೊತ್ತಾಗ್ತೈತಿ, ಬಟ್ ಸ್ಟಿಲ್ ಒಂದೊಂದು ಅವ್ರದ್ದೊಂದು ಥಾಟ್ ಬೇರೆ ಇರ್ತೈತಿ, ನಾ ಇದು ಹಾಕೋಬೇಕು ಅದು ಹಾಕೋಬೇಕು ಅಂತ ಹೇಳಿ. ಸೊ ಅವ್ರ ಜೋಡಿ ಕರ್ಕೊಂಡು ಅವರಷ್ಟು ಬಟ್ಟೆ ಹಾಕಿನಂದ್ರೆ ಮುಗೀತು. ಈಗ ಆಗೈತಿ ಮೂರು ಹದಿನೈದು. ಈಗ ನಾವು ಊಟ ಮಾಡಾಕತ್ತೀವಿ. ಉಳ್ಳಾಗಡ್ಡಿ ಪಲ್ಯ ಮಾಡೈತಿ ಇವತ್ತು ಊಟಕ್ಕೆ. ಸೊ ಆ್ಯಕ್ಚುಲಿ ಏನಾಗೈತಿ ಅಂದ್ರೆ ಮಧ್ಯಾಹ್ನದನ ನಮ್ದು ಸೆಟಪ್ ಕುಂದ್ರು ಆತು. ಮಧ್ಯಾಹ್ನ ನಾವು ಎವ್ರಿ ಡೇ ಅಂತೀವಿ, ಒಂದೂವರೆ ಅಂದ್ರೆ ಊಟ ಮಾಡೋಣ, ಒಂದೂವರೆ ಅಂದ್ರೆ ಊಟ ಮಾಡೋಣ ಅಂತ. ಅದು ಕಡಿಕೆ ಎವ್ರಿ ಡೇ ಮೂರುವರೆನ ಆಗ್ತೈತೆ, ಹೌದಿಲ್ರಿ?
ಹ್ಮ್ ಕರೆನ.
<laughs> ಸೊ ಇವತ್ತು ಹಂಗಾಗತ್ತೈತಿ. ಬಟ್ ಗುಡ್ ಥಿಂಗ್ is ಏನಂದ್ರೆ ಏನೇನು ಪ್ಲ್ಯಾನ್ ಮಾಡಿದ್ವಿ ಅದ್ರ ಪ್ರಕಾರ ಒಂದೊಂದು ಒಂದೊಂದು ಕೆಲಸ ಆಗಾಕತ್ತಾವು. ಊಟ ಒಂದು ಸ್ವಲ್ಪ ಲೇಟ್ ಲೇಟ್ ಆಗ್ತೈತಿ, ಬಟ್ ಆದರೂ ಹೆಲ್ತ್ ವೈಸ್ ಒಂದೂವರೆಗೆ ಅಂದ್ರೆ ಊಟ ಮಾಡಬೇಕು. ಸೊ ನಾವು ಟ್ರೈ ಮಾಡಾಕತ್ತೀವಿ. ಸೊ ಇನ್ನು ನಾನು ಸ್ವಲ್ಪ ಊಟ ಅದು ಮಾಡಿ ಸಣ್ಣ ಟ್ಯೂಷನ್ ಐತಿ, ಸಣ್ಣ ಟ್ಯೂಷನ್ಗೆ ಅಷ್ಟು ಬಿಟ್ಟು ಆಮೇಲೆ ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕು. ಸ್ವಲ್ಪ ಒಂದೆರಡು ಸಾಮಾನು ತೊಗೊಳ್ದೈತಿ, ಮತ್ತು ಸಾನು ಚಿಕ್ಕಗೆ ಒಂದು ಸ್ವಲ್ಪ ಫ್ರೂಟ್ಸ್ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಬಂದು ತಂದಿಡೋದೈತಿ. ಸೊ ಅದೂ ಮಾಡ್ದಂಗೆ ಮತ್ತು ಚಾರ್ಲಿನೂ ಏನಂದ್ರೆ ಕಾಳು ಮುಗ್ದಾವು, ಮೊನ್ನೆ ನಾವು ತಂದಿದ್ವಿ ಅವು ಕಾಳು ಮುಗ್ದು. ಹಿಂಗಾಗಿ ಮತ್ತು ಚಾರ್ಲಿಗ್ನು ಹಾಂ ಮತ್ತು ಚಾರ್ಲಿಗೆ ಈಗ ಕಾಳಿಂದ ಹೊಸ ಪ್ಯಾಕೆಟ್ ತರಬೇಕು.
ಒಂದ್ ಕಿಲೋ ಎದಕ್ಕೂ ಸಾಲಂಗೇ ಇಲ್ಲ.
ಕಾಳೆಲ್ಲ ನನಗೆ ಬಾಯಾಗ ಕಾಳು ಕಾಳು ಬರ್ತೈತಿ. ಚಾರ್ಲಿ ಫುಡ್ ನಾವು ಮನ್ಯಾಗ ಕಾಳು ಕಾಳು ಅಂತೀವಿ, ಹಿಂಗಾಗಿ ಅದು ಬರೀ ಬಾಯಾಗ ಕಾಳು ಅಂತ ಬರ್ತೈತಿ. ಸೊ ಚಾರ್ಲಿ ಫುಡ್ಡು ತರೋದೈತಿ. ಸೊ ಅಷ್ಟೆಲ್ಲ ತಂದಿಟ್ಟು ಇಟ್ವಿ ಅಂದ್ರೆ ಒಂಥರ ಮನಸ್ಸಿಗೆ ಸಮಾಧಾನ, ಎಲ್ಲ ಸೆಟ್ ಮಾಡಿ ಹೊಂಟಿವಪ್ಪ ಅಂತ ಹೇಳಿ. ಸೊ ಹಿಂಗಾಗಿ ಅದು ತರೋದೈತಿ. ಬರ್ತಾ ಬರ್ತಾ ಚಿಕ್ಕುನ್ ಕರ್ಕೊಂಬರೋದೈತಿ. ಚಿಕ್ಕು ಪ್ಲೇ ಗ್ರೂಪ್ನಾಗ ಅದಾನು. ಸೊ ಚಲೋ ಈಗ ಬಡ್ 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 ಊಟ ಮಾಡೋನು, ಆಮೇಲೆ ಹೋಗೋರು ಮಾರ್ಕೆಟ್ಗೆ. ಆಯ್ತಿಲ್ಲ ನಿಮ್ದು ಬುಕ್ಕಿಂಗ?
ಹ್ಮ್ ಹ್ಮ್ ಏನೇ ಇಲ್ಲ.
ಯಪ್ಪ.
ನನ್ ನನ್ನ ಮುಖ ನೋಡೇನೋ ಆಕೆ ಗಂಟ್ಲಾಗ ಅಂಟ್ಕೊಳಕತ್ತತ್ತ,
ಸಾನು ಏನ್ ಅಂಟ್ಕೋಗತ್ತೈತಿ?
ಅಳು ಬರತೈತಿ ಆಕಿಗೆ, ಇಮೋಷ್ನಲ್ ಆಗ್ಯಾಳ ಆಕಿ ಫುಲ್.
ನೋಡು ನೋಡು ನೋಡು, ಆ, ಆ, ಆ.
ಸಾನು ಬಾಯ್ಲ್ ಒಂದ್ ಸೆಕೆಂಡ್,
ಏ, ಇಲ್ಲೇ.
ಇರ್ಲ್ ಬಾ ಬಾ, ಏನ್ ಆಗಂಗಿಲ್ಲ ಬಾ.
ಇಲ್ಲಿ ಬಾ ಒಂದ್ ಸೆಕೆಂಡ್.
ಕ್ಯಾಮ್ರಾ ಮುಂದೆ ಹತ್ರ ಏನ್ ಆಗಂಗಿಲ್ಲ ಬಾ.
ಅಯ್ಯ.
ಆಕಿ ಫುಲ್ ಅಲ್ಲಿ ಬಸ್ ಹೋಗಿ ಇಳಿದು ಕಣಕ, ನೀವು ಹೋಗವ್ರ ಇವತ್ ರಾತ್ರಿ ಅತ್ತ.
ಹ್ಮ್
ನೀ ದೊಡ್ಡಗಾಗತ್ತಲ್ಲ ಮತ್ತೆ ಇನ್ ಸಣ್ಣಂಗೆ.
ಸಣ್ಣಂಗೆಲ್ಲ ಫಾಸ್ಟ್ ಎಕ್ದಮ್ ನೋಡ್ ನೋಡ್ಕೋತ ಬೇಬಿ ಇದ್ಲು.
ಪಪ್ಪ ಅನ್ನತ್ತಾರ ಮೊನ್ನೆರೆ ನಮ್ ಸಾನು ಇಟ್ಕಾಳಿದ್ಲು, ಎಷ್ಟ್ ದೊಡ್ಡಕಾದ್ಲೆ ಅವ್ವ ಅನ್ನತ್ತಾರ.
ತಿರುಗಿ ನನ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಮುಗಿಯಾಕ.
ಮುಗ್ಯಾಕ್ ಬಾ ಅಂತ. ಮತ್ತ ಮತ್ತ ನೀ ಇಮೋಷ್ನಲ್ ಆದೆ ಅಂದ್ರ ನಾವು ವೀಕ್ ಆಗ್ತೀವಿ.
ಹ್ಮ್ ಹ್ಮ್
ನೀ ಸ್ಟ್ರಾಂಗ್ ಆಗಿ ಮಮ್ಮಿ ಪಪ್ಪ ಹೋಗಿ ಬರ್ರಿ, ನಾ ಚಿಕ್ಕುನ್ ಕಾಳಜಿ ತಗೋತೇನಿ, ನಾ ಚಿಕ್ಕುಗ್ ಆಟ ಆಡಿಸ್ತೀನಿ ಅಂತ ಹಿಂಗೆ ಅಂದೆ ಅಂದ್ರೆ ನಾವು ಖುಷಿಲೇ ಹೋಗಿ ಖುಷಿಲೇ ಬರ್ತೀವಿ. ಬಟ್ ನೀ ನಾವು ಹೋಗೋ ಮುಂದೆ ಹಿಂಗೆ ಮುಖ ಸಣ್ಣ ಮಾಡೋದು, ಎಮೋಷ್ನಲ್ ಆಗೋದಂದ್ರೆ ನಮಗೂ ಬ್ಯಾಡನ, ಎದಕ್ಕೆ ಹೋಗೋದು ಸುಮ್ಮನೆ, ಹೋಲ್ ಬಿಡಪ್ಪ ಅಂತ ಹಿಂಗೆ ಇಮೋಷ್ನಲ್ ಆಗ್ಬಿಡ್ತೀವಿ ನಾವು, ಹೌದಿಲ್ರಿ?
ಹ್ಮ್ ನಮಗೂ ಒಂಥರ ಆಗ್ತತಿ. ಹ್ಮ್
ನಮಗೂ ಹಿಂಗೆ ಒಂದು ಇದನ್ನ ಅನ್ಸಂಗಿಲ್ಲ, ಬಿಚ್ಕಾಶ್ ಹೋಗಕ್ಕೆ ಬರಂಗಿಲ್ಲ,
ಹೌದು ಹೌದು, ನೀವು ನಂಗೆ ಇದ್ ಮಾಡ್ಬೇಕ, ಸ್ಟ್ರಾಂಗ್ ಮಾಡ್ಬೇಕು ನೀವ.
ಧೈರ್ಯ ಕೊಡ್ಬೇಕು.
ಹ್ಮ್ ಅಮ್ಮ, ನಾ ಯಾವಾಗ ಟ್ಯೂಷನ್ದಾಗ ಕೂತಿರ್ತೀನಲ್ಲ, ಹಿಂಗ ಹೋಗ್ತೀನಿ, ಹಿಂಗ ಕುಂದಿರ್ತೀನಿ, ಐದು ನಿಮಿಷದಾಗ ಫೈವ್ ಓ ಕ್ಲಾಕ್ ಆಗಿರ್ತೈತಿ.
ಹ್ಞೂ
ಹ್ಮ್
ಮತ್ತು ಐದು ನಿಮಿಷನಾಗ ಮನೆಗೆ ಬಂದ್ಬಿಡ್ತಾಳೆ ಆಕಿ ಅಭ್ಯಾಸ ಮಾಡಿ.
ಹ್ಮ್
ಹ್ಮ್ ಐದು ನಿಮಿಷದಾಗ ಫೈವ್ ಓ ಕ್ಲಾಕ್ ಆಗಲ್ಲ, ಫೈವ್ ಥರ್ಟಿ ಇಲ್ಲಂದ್ರ ಏನಂತ, ಫೈವ್ ಥರ್ಟಿ ಇಲ್ಲಂದ್ರೆ
ಸಿಕ್ಸ್
ಇಲ್ಲ, ಫೈವ್ ಥರ್ಟಿ ಇಲ್ಲಂದ್ರೆ ಸಿಕ್ಸ್ ಆಗ್ತೈತಿ.
ಕೇಳಿಲ್ಲ, ಚಿಕ್ಕು ಕೊಟ್ಟನಿ ಕಾಡಿಸ್ಬಾರ್ದು, ಪೂರಾ ಚಿಕ್ಕುನ್ ಕಾಳಜಿ ತಗೋಬೇಕ. ಅವಂಗಿನ ತಿಳುವಳಿಕೆ ಇಲ್ಲ, ನಿನ್ನ ಕೈಯನ್ ವಸ್ತು ಎಲ್ಲ ಬೇಡ್ತಾನ, ಇನ್ನೂ ನಿನ್ನ ಪ್ರೀತಿ ವಸ್ತುನು ಬೇಡ್ತಾನ.
ಹ್ಮ್
ಅವಾಗ ಕೊಡುದು ಖರೆ.
ಬಟ್ ಆದ್ರೂ ನಾವು ಬರೋ ತನಕ ನೀ ಏನು ಮಾಡೋದು?
ಕೊಡುದು.
ಹ್ಞೂ ನಾ ಬರೋಣ ಅವಂಗೆಲ್ಲ ತಿಳಿಸಿ ಹೇಳ್ತೇನೆ, ಖರೆ ನಾ ಬರೋ ತನಕ ಕೊಟ್ಟು ಬಿಡೋದು.
ಹ್ಮ್
Okay done.
ಕಣ್ ಮಮ್ಮಿ ನಾವು ಕಲರ್ಸ್ ಕೊಡಲ್ಲ.
ಅವನ್ ಮುಂದೆ ಮಾಡಬೇಡ ಅಂತದೇನು, ನಿಂಗೇನು ಕೊಡೋದಿಲ್ಲಲ್ಲ ಅದು ಅವ್ನ ಮುಂದೆ ಮಾಡಕ್ಕೆ ಹೋಗ್ಬೇಡ.
<laughs> ಅವನ್ ಮುಂದೆ ಕೂತ್ ಮಾಡತ್ತಂದ್ರ ಮತ್ತ ಅವ ಬೇಡವಲ್ಲ.
ಅವನು ಸ್ಕೂಲಿಗೆ ಹೋಗವ.
ಹ್ಮ್
ಹಾಕೊಡು, ಹಂಗೆ ಮಾಡಬೇಡ ಯವ್ವ. ಅಯ್ಯೋ ಅಯ್ಯೋ ಅಯ್ಯೋ, ಅಳು ಮೊಟ್ಟಿಗೆ ಬರ್ಬೇಡ, ನಂಗೂ ಅಳು ಬರ್ತೈತಿ. ನಾಳೆ ಗಂಡನ ಮನೆಗೆ ಹೆಂಗೆ ಹೋಗ್ಬೇಕು ನನ್ ಬಿಟ್ಟು?
ನಾ ಹೋಗಂಗಿಲ್ಲ.
ನಿನ್ ಗಂಡ ಬಂದು ಜಕ್ಕೊಂಡು ಹೋಗ್ತಾನ.
ಇಲ್ಲ, ನಾ ಮದ್ವಿ ಮಾಡ್ಕೊಳ್ಳಿಲ್ಲ. ಇಲ್ಲಂದ್ರ ನನ್ ಗಂಡಿಗೆ ಇಲ್ಲೇ ಮನೆಗೆ ಇಟ್ಕೊಂಡ್ಬಿಡ್ತೀನಿ.
ಬೇಡವ್ವ, ನೀವು ಹೋಗಿ ನಿನ್ ಗಂಡನ ಮನೆಗೆ ಚಂದ ಸುಖಿ ಇರು,
ಹ್ಮ್
ಹೌದಲ್ರಿ?
ನಂಗೆ ಡ್ರೆಸ್ ಕೊಡ್ಬಾ.
ನನ್ ಗುಂಡು ಮರಿ ಎಲ್ಲೈತಿ? ನನ್ ಗುಂಡು ಮರಿ, ನನ್ ಗುಂಡು ಮರಿ ಎಲ್ಲೈತಿ ಹೇಳು. ನನ್ ಗುಂಡು ಮರಿ ಎಲ್ಲೈತಿ ಹೇಳು. ಎಲ್ಲೈತಿ? ಗ್ರೆಪ್ಸ್ ತಗೊಂಡು, ಗ್ರೆಪ್ಸ್ ಗ್ರೆಪ್ಸ್ ತಗೊಂಡು. ಓ, ಅಲ್ಲೈತೆ.
ಹ್ಮ್
ವೆರಿ ಗುಡ್. ಚಲೋ ಹೋಗೋಣ. ವಾಟರ್ಮೆಲನ್ ತಗೊಳ್ಳೋಣ.
ಹಾ,
ಭಾಳ ದೊಡ್ಡದಲ್ಲ ಖರೆ.
ಸಣ್ಣ ದೊಡ್ಡದ್ ಕೊಡ್ತಾರ ತಗೊಂಡ್. ಅಲ್ಲಿ ಅದಾವಲ್ಲ ಸಣ್ಣ.
ದ್ರಾಕ್ಷಿ ದೊಡ್ಡ ಕಡಿಯಿಂದ ಬ್ಲ್ಯಾಕ್ ಕಲರ್ ಯಾವ್ದು ದ್ರಾಕ್ಷಿ ತಗೊಳ್ಳೋಣ?
ಚಿಕ್ಕು ಏನ್ ತಗೊಂಡು?
ದ್ರಾಕ್ಷಿ, ಗ್ರೇಪ್ಸ್ ಗ್ರೇಪ್ಸ್
ಗ್ರೇಪ್ಸ್ ತಗೊಂಡು ಮತ್ತು ವಾಟರ್ ಮೆಲನ್.
ವಾಟರ್ಮೆಲನ್ ತಗೊಳ್ಳೋದೈತ. ಹೆಂಗ್ರಿ ಅವು ದ್ರಾಕ್ಷಿ? ಹಾ, ನೂರ ಎಪ್ಪತ್ತು ಕೆ ಜಿ ರೀ. ಹಾ, ಒಂದ್ ಅರ್ಧ ಕೆ ಜಿ ತಗೋ. ಹಾ.
ಹಾ ಹಾ, ತೋರ್ಸು ನಾನು ಸರಿ ನೋಡ್ತೀನಿ ಚಿಕ್ಕು ಹಂಗ. ಹಾ
ಅಲ್ಲಿ ನೋಡ್ರಿ.
ಹ್ಮ್ ನೋಡಿ ಹಿಂಗ.
ನೀ ಮಾಡು.
ಹಾ ಹ್ಮ್ ಹ್ಮ್ ಹಾ ಹೆಂಗ?
ಹಾ, ಮಾಡು, ನೀ ಮಾಡು.
ಹ್ಮ್ ಹ್ಮ್ ಹಾ
ಹ್ಮ್ ನೀ ಮಾಡು ಚಿಕ್ಕು, ನೀ ಮಾಡ ಚಿಕ್ಕು, ನೀ ಮಾಡು.
ಹಾ ಹಾ ಮಾಡ ಮಾಡ.
ಅಂತ ತೋರ್ಸಕ್ ಕರ್ಯಾಕತ್ತಾನ ಒಂದ್ಸಲ.
ಹಾ ಹೆಂಗ್ ನಡ್ತೈತಿ?
ನೀ ಮಾಡು ಚಿಕ್ಕು, ಚಿಕ್ಕು ನೀ ಮಾಡು.
ಹಾ, ನೀ ಮಾಡು.
ನೀ ಮಾಡ್ಲಾ ನೋಡ್ತೀನಿ ನಾ, ನೀ ಮಾಡ್ಲಾ ನೋಡ್ತೀನಿ.
ಹೆಂಗ್ ಮಾಡತ್ತಾರ ನೋಡ.
ಮತ್ತೊಮ್ಮೆ ಹಸ್ರು, ಮತ್ತೊಮ್ಮೆ ಹಸ್ರು ಮಾಡ್ತಾನ.
ಹಾ ಸಾನು. ಹಾ
ಹ್ಮ್ ಮತ್ತೊಮ್ಮೆ ಮತ್ತೊಮ್ಮೆ.
ಅದ ಹಚ್ತೀನಿ, ಅದ
ಅಯ್ಯಯ್ಯ, ಚಿಕ್ಕು ಚಿಕ್ಕು ಚಿಕ್ಕು, ಅಕ್ಕಂದೆಲ್ಲ ಮಾತು ಕೇಳ್ಬೇಕಾ ನೀ?
ಅದ ಹಚ್ತೀನಿ, ಅದ ಹಚ್ತೀನಿ.
ಹಾ, ಅಕ್ಕ ಹೇಳಿದ್ದೆಲ್ಲ ಮಾತು ಕೇಳ್ಬೇಕಾ ಚಿಕ್ಕು?
ಹಚ್ತೀನಿ ಹಚ್ತೀನಿ ಹಚ್ತೀನಿ.
ಹ್ಮ್ ನೋಡ, ಚಿಕ್ಕು ಮಾಡ್ತಾರನ.
ಹುಷ್ ಹುಷ್ ಮಾಡ್ತಾನ ಮತ್ತ ಕೈ.
ಹ್ಮ್ ಹೆಂಗ್ ಕೂತಾರ? ಹೆಂಗ್ ಕೂತಾರ ಚಿಕ್ಕು? ಹೆಂಗ್ ಮಾಡ್ತಾರ?
ಹ್ಮ್ ನೀ ಮಾಡು ಚಿಕ್ಕು, ಚಿಕ್ಕು ನೀ ಮಾಡ.
ಈ ಕಡೆ ನೋಡಲ್ಲಿ, ಮಮ್ಮಿ ಕಡೆ ತೋರ್ಸು, ಮಮ್ಮಿ ತೋರ್ಸು, ಮಮ್ಮಿ ತೋರ್ಸಲ್ಲಿ. ಹಾ, ಮಾಡು. ಹಾ, ನೀ ಮಾಡು ಚಿಕ್ಕು.
ಅಕ್ಕ ಮಾಡತ್ತಾಳ ನೋಡಿ, ನೀನು ಮಾಡ.
ಹಾ, ಹೆಂಗ್ ಮಾಡ್ತಾರ? ಆಗ ಭಾಳ ಚಂದ ಮಾಡತ್ತಿದ್ದೆ.
ಕರದ್ ಕರದ್ ತೋರ್ಸತಾನ ನಂಗ. ನಾ ಏನ್ ತೋರ್ಸತಾನ ಅನ್ನತಾನೆ. ಇಲ್ಲಿ ಬಾ ಅಮ್ಮ, ಡಾನ್ಸ್ ತೋರಿಸ್ತೀನಿ ನಿಂಗತ್ತ.
ಮಾಡು ಚಿಕ್ಕು.
ಅಯ್ಯ ಅಯ್ಯ, ಶಾಂತ ಅದೀಗ ಒಮ್ಮಿಗ್ಲೆ. ಓಯ್ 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 ಓಯ್.
ನಂಗೆ ಪಾ ಕೊಡ್ಲ, ನಂಗೆ ಪಾ ಕೊಡು ಚಿಕ್ಕು, ನಂಗೆ ಪಾ ಕೊಡು, ನಂಗೆ ಪಾ ಕೊಡಲ್ಲ ನೀ? ಕೊಡಲ್ಲ?
ಕೊಡ್ತಾನೆ ಕೊಡ್ತಾನೆ. ಹಾ ಚಿಕ್ಕು, ಅಮ್ಮಕ್ ಪಾ ಕೊಡು. ಚಿಕ್ಕು, ಅಮ್ಮಕ್ ಪಾ.
ಈಗ ಲಕ್ಷ ಈಗ ಬಾರ್ಬಿ ಜೊತೆ ಆಟ ಆಡೋದ್ರೊಳಗೆ ಮಗ್ನ ಅದ ನಾವು.
ಹ್ಮ್ ನೋಡ್ಲಾ. ಹ್ಮ್
ಮತ್ತ ಯಾವಾಗ ನಾ ಕೆಲ್ಸ ಒಳಗ ಇರ್ತೀನಲ್ಲ, ಅವಾಗ ಎಲ್ಲಾ ಕೆಲ್ಸ ಬಿಟ್ಟ ಜಕ್ಕೊಂಡ ಬಂದ ಕುಂಡ್ರಸ್ತಾನ ನಾನು.
ಹ್ಮ್
ಹೌದಿಲ್ಲ ಚಿಕ್ಕು? ಹೌದಿಲ್ಲ? ಐ
ಹ್ಮ್ ಪಾ ಕೊಡು.
ಹ್ಮ್ ಅಮ್ಮ ನೋಡ್ರಿ, ಕಿಚನ್ ಒಳಗೆ ಹೋಗೋದೆ.
ಹ್ಮ್ ಗ್ರೇಪ್ಸ್.
माहिती आहे मला हो, मी वरती केले पहिला.
ಹಾ ಹಾ ಹಾ
पाच मिनिटं दहा मिनिटं लेट.
ಹಾ
हा, त्या मित्र तो माझ्या मी सोडलो फ्री होतो तेव्हा.
ಹಾ. ಈ ಸತ ಸ್ವಲ್ಪ ಜಲ್ದಿ ಬಂದೀವಿ, ಹಿಂಗಾಗಿ ಆರಾಮ್ಸೆ ನಿಂತೀವಿ. ಇಲ್ಲಾಂದ್ರ ಪ್ರತಿ ಸತ ಓಡ್ಕೋತ ಓಡ್ಕೋತ ಹೋಗೋದಾಗ್ತಿತ್ತು. ಮತ್ತ ಪ್ರತಿ ಸತ ನಾವು ಅಲ್ಲೇ ಇಲ್ಲೇ ಏನ್ರ ತಗೊಂಡ್ಬಿಡ್ತಿದ್ವಿ. ಈ ಸತ ನಿಯಾಜ್ದಾಗಿಂದ ವೆಜ್ ಬಿರಿಯಾನಿ ತಗೊಂಡಂತಂದ ಆರ್ಡರ್ ಕೊಟ್ಟಿನಿ. ಹಿಂದೆ ಐತ್ಲ ಇದ್ ನಿಯಾಜ್ ವೆಜ್ ಬಿರಿಯಾ ನಿಯಾಜದ ಅಂಗಡಿ ಇದೆ, ಶಾಪ್ ಇದೆ, ಶಾಪ್ ಅನ್ನ ರೆಸ್ಟೋರೆಂಟ್ ಇದೆ, ನಿಯಾಜ್ ರೆಸ್ಟೋರೆಂಟ್ ಬೆಳಗಾವ್ ಭಾಳ famous. So veg biryani order ಕೊಟ್ಟಿನಿ, ಪಾರ್ಸಲ್ ತಗೊಂಡ ಹೋಗಿ ಟ್ರೈನ್ದಾಗ ಕೂತೀನಿ ನೋಡೋಣ. ಪ್ರತಿ ಸತ ನಾವು ಆದ ಇದ ಗಡ್ಬಡ್ದಾಗ ಓಡಿ ಬರ್ತಿದ್ವಿ, ಅಲ್ಲೇ ಟ್ರೈನ್ದಾಗ ಏನಾರ ತಗೋತಿದ್ವಿ. ಮತ್ತೆ ಪ್ರತಿ ಸತ ಇದ್ದೀವಿ ಕಿ ಅಡ್ವಾನ್ಸ್ ಆಗಿ ಏನಾರ ತಗೋಣು ಅಂತಂದ. ಮತ್ತೆ ಅದು ಫುಡ್ ಭಾಳ ತಣ್ಣಗಿರ್ತಿತ್ತು, ಟೇಸ್ಟ್ಲೆಸ್ ಇರ್ತಿತ್ತು. ಇವ್ರದ್ದು ವೆಜ್ ಬಿರಿಯಾನಿ ಭಾಳ ಮಸ್ತ್ ಇರ್ತೈತಿ, ನಮಗಾರ ಭಾಳ ಇರ್ತೈತಿ. ಸೊ ಈ ಸತ ವೆಜ್ ಬಿರಿಯಾನಿ ತಿನ್ನೋಣತ್ತ.
हम मम्मी घर में हम हमारे बाजू के आंटी के साथ आए।
Okay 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 hi thank you thank you.
आप व्लॉग बहुत अच्छा बनाते हो। आप बेलगांव के? हाँ, इधर के। हाँ।
ನಮ್ಮ ಟ್ರೈನ್ ಐತಿ ಥರ್ಡ್ ಪ್ಲಾಟ್ಫಾರ್ಮ್ ಮೇಲೆ. ನಾನು ಓಡಾಕತ್ತೀನಿ, ಇವ್ರು ಎಕ್ದಮ್ ಆರಾಮ್ಸೆ ಬರಾಕತ್ತಾರು. ನನಗೆ ಓಡ್ಕೋತ ಓಡ್ಕೋತ ಹೋಗಿ ಯಾವಾಗ ಹೋಗಿ ನಮ್ಮ ಸೀಟ್ ಮೇಲೆ ಶಾಂತ ಕೊಂಡಿರ್ತೀವಲ್ಲ ಅವಾಗ. ಎಲ್ಲಿ ಯಾವ್ದು ರೀ ಇದೇನು ಮುಂದಿನ?
ಇದಲ್ಲ, ಇದೆ ಇದೆ.
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ
ಹಾಂ, ಇದು ಇದು.
ಇವಾಗ ಒಮ್ಮೆ ಟ್ರೈನ್ ಒಳಗೆ ಹೋಗಿ ನಮ್ಮ ಸೀಟ್ ಮೇಲೆ ನಾವು ಕೂತ್ ಬಿಡ್ತೇವೆ, ಅವಾಗ ನಮ್ಗೆ ಶಾಂತ ಅನಿಸ್ತೈತಿ. ಇವ್ರಪ್ಲ ಐತೆ ಐತಿನ ಟೈಮ್ ಐತೆ ಐತೆ ಐತಿನ ಟೈಮ್ ಐತೈತೆ, ಎಕ್ದಮ್ ಆರಾಮ್ಸೆ ಬರತ್ತಾರ ಅಪ್ಪಿ.
ಇನ್ನು ಫೋರ್ಟಿ ಫೈವ್ ಮಿನಿಟ್ಸ್ ಐತಲ್ಲ.
ಆದ್ರೂ ಲಾಸ್ಟ್ ಮೂಮೆಂಟ್ಗೆ ಇವ್ರದ್ದು ಏನು ಹೇಳಕ್ ಬರಂಗಿಲ್ಲ. ಒಂದ್ರ ಟ್ರ್ಯಾಕ್ ಚೇಂಜ್ ಮಾಡ್ತಾರು, ಇಲ್ಲಾಂದ್ರೆ ಸೀಟರೇ ಕಂಪಾರ್ಟ್ಮೆಂಟರ ಹುಡ್ಕ್ಯಾಡಬೇಕು.
ಇದ ಟ್ರೈನ್ ಇಲ್ಲಿಂದ ಬಿಡೋದ ಇರ್ತೈತಿ.
ಬೀಳ್ಲಾಕ ಖರೆ ನಾವು ಟೈಮ್ ಸರಿ ವ್ಯವಸ್ಥಿತ ಇದ್ದಿದ್ದು ಚಲೋ ಅಲ್ಲ. ಬೈ the way
ನಿಮ್ದು ಹಿಂಗ ಆಗ್ತೈತನ ಕೇಳೋರ್ಗೆ?
ಎಲ್ಲರಿಗೂ ಹಂಗ ಆಗ್ತಿರ್ತೈತಿ.
ನಿಮ್ದು ದಪ್ಪಳ ದಪ್ಪಳ ಹಿಂಗ ಆಗ್ತೈತನ? ಲಾಸ್ಟ್ ಮೂಮೆಂಟಕ್ಕನ ಟ್ರೈನ್ ಕಡೆ ಬರ್ತೀರಿ, ಟ್ರೈನ್ ಮಿಸ್ ಆಗ್ತೈತನ ಹಿಂಗ ಅಂಜಿಕೆ ಇರ್ತೈತನ? ನನಗರೆ ಭಾಳ ಇರ್ತೈತಪ್ಪ, ಯಾವಾಗ ನೋಡಿದಾಗ ಒಮ್ಮೆ ಟ್ರೈನ್ ಮಿಸ್ ಆತಂದ್ರ ಹೋತಂದ್ರ
ಯಾವ್ದು ನಮ್ದು ಎ ಒನ್ ಅಲ್ಲ,
ಎಲ್ಲಾ ಸಾಮಾನ್ ತಗೊಂಡಿವಿಲ್ಲೋ ಮಿಸ್ ಆಗೈತನ ಹಿಂಗ್ ಬರೇ ತಲ್ಯಾಗ ಅದ ಇರ್ತೈತಿ.
ಎ ಒನ್ ಅಲ್ಲ ನಮ್ದು. ಫೈನಲಿ ಬಂದ್ವಿ, ನಮ್ಮ ಸೀಟ್ ಯಾವ್ದೈತೆ ಅಲ್ಲಿ ಬಂದು ಕೂತ್ವಿ. ಇನ್ನು ಟ್ರೈನ್ ಯಾವಾಗ ಬೇಕಾದ್ ಬಿಡ್ಲಕ್ಕ ಇನ್ನೇನು ಚಿಂತೆ ಇಲ್ಲ.
ಮಜಾ ಅಂದ್ರ ನಾವ್ ಇಷ್ಟ್ ಲಕ್ಕಿ ಅದೀವಲ್ಲ, ನಾ ಪ್ರತಿ ಸತ A C three tier book ಮಾಡಿರ್ತೀನಿ. ಮತ್ತ ಅದ್ ಪ್ರತಿ ಸತ ಅಪ್ಗ್ರೇಡ್ ಆಗಿ ಟೂ ಟೈರ್ ಎ ಸಿ ಒಳಗ್ ಬರ್ತೈತಿ. ಟೂ ಟೈರ್ ಎ ಸಿ ಅಂದ್ರ ನೋಡ್ರಿ ಇಲ್ಲಿ ಇದೊಂದು ಮತ್ತ್ ಇದೊಂದು ಎರಡ ಸೀಟ್ ಇರ್ತಾವ.
One two one two
Three tier A C ಒಳಗ ಮೂರ್ ಬೆಡ್ ಇರ್ತಾವ ಅಷ್ಟ. ಅದ್ ಬಿಟ್ಟು ಉಳ್ಕಿದ ಎ ಸಿ ಹೊಚ್ಕೋಕ್ ಕೊಡ್ತಾರು, ಉಳ್ಕಿದೆಲ್ಲ ಸೇಮ್ ಇರ್ತೈತೆ. ಇದು ಸ್ಪೇಸಿಯಸ್ ಇರ್ತೈತಿ. ಹಿಂಗಾಗಿ ನಾ ಎದಕ್ ಬಿಡಪ್ಪ ಅಂತ ಥರ್ಡ್ ಎ ಸಿ ಮಾಡಿರ್ತೇನೆ. ಕರೆ ಏನ್ ನಾವ್ ಲಕ್ಕಿ ಅದೀವೋ ಗೊತ್ತಿಲ್ಲ, ಲಾಸ್ಟ್ ಮಟ್ಟಕ್ಕೆ ಹ್ಮ್ ಮೆಸೇಜ್ ಬತ್ ನಂಗ ಕಿ
ಲಾಸ್ಟ್ ಮೂಮೆಂಟ್ಗೆ ಈಗ ಅಗಳೇ ಬರ್ಬೇಕಾದ್ರೆ ಮೆಸೇಜ್ ಬಂತು, ನಾವು ಇನ್ನೇನು ಮನೆ ಬಿಡ್ಬೇಕು, ಆಟೋ ಒಳಗೆ ಕುಂದಿರ್ಬೇಕು ಅನ್ನೋದ್ರೊಳಗೆ ಮೆಸೇಜ್ ಬಂತು, ನಿಮ್ದು ಅಪ್ಗ್ರೇಡ್ ಆಗೈತಿ seat ಅಂತ ಹೇಳಿ.
ಎಂಜಾಯ್ the upgraded journey ಅಂತಂದ ಸೀಟ್.
ಸೊ ನಮ್ಮಿಬ್ಬರದು ಮ್ಯಾಲೆ ಬಂದೈತಿ, ಇದು ಈ ಕಡೊಂದು ಬಂದೈತಿ, ಈ ಕಡೊಂದು ಬಂದೈತಿ.
ಹಾ,
ನೋಡೋಣ ಯಾರು ಈ ಕಡೆ ಮಕ್ಕೋತಿ ಅವ್ರು ಡಿಸೈಡ್ ಆಗೋದೈತಿ ಇನ್ನ.
ಸೊ ಇನ್ ಇನ್ ಆರಾಮ್ಸೆ ಇಬ್ರು ಮಾತಾಡ್ಕೋತ,
ಸೊ ಎಲ್ಲ ಕೊಟ್ಟಾರು ಬ್ಲ್ಯಾಂಕೆಟ್ ಅದು. ಇನ್ನು ನಾವು ಮಸ್ತ್ ಊಟ ಮಾಡಬೇಕು. ಬಿರಿಯಾನಿ ತೊಗೊಂಡು ಬಂದೀವಿ. ನನಗೆ ಜಸ್ಟ್ ಒಂದ ಚಿಂತೆ ಅಂದ್ರೆ ಸಾರ್ಕೆ ಸಾನು ಚಿಕನ್ ಕಡೆ ಲಕ್ಷ ಆಗೈತಿ.
ಏನ್ ಟೆನ್ಷನ್ ತಗೋಬೇಡ.
ಕರೆನ ಆಗಳರ ಒಂಥರ ಆಳಮಟ್ಟಿಗೆ ಬಂದಂಗೆ ಆಗತ್ತಿತ್ತು.
ಹ್ಮ್ ಇಲ್ಲ ಇಲ್ಲ ಏನಿಲ್ಲ, ಇಬ್ರು ದೊಡ್ಡವ್ರಾಗತ್ತಾರು, ಗಟ್ಟಿ ಆಗ್ತಾರ ಉಲ್ಟಾ ಇನ್ನ.
ಕಿ ಏನು ಮಾಡತ್ತಾರೋ, ಗಪ್ ಇರ್ತಾರೋ ಇಲ್ಲೋ. ಅದ್ರೊಳಗೆ ಅದ್ರೊಳಗೆ ಖರೆ ಹೇಳ್ಬೇಕಂದ್ರ ಚಿಕ್ಕು ಒಂದು ಸ್ವಲ್ಪ ಬರೋ ಮುಂದೆ ಕ್ರ್ಯಾಂಕಿ ಆಗಿದ್ದ, ಹಿಂಗಾಗಿ ನಂಗೆ ಜಾಸ್ತಿನೇ ಚಿಂತೆ ಆಗತೈತಿ.
ಹ್ಮ್ ಹ್ಮ್
ಅವ್ನು ಜನ್ರಲಿ ಹಂಗೆ ಆಟ ಆಡ್ಕೋತಿದ್ರೆ ನಂಗೆ ಏನೂ ಟೆನ್ಷನ್ ಆಗಂಗಿಲ್ಲ. ಬಟ್ ಹಿಂಗೆ ಕ್ರ್ಯಾಂಕಿ ಅದು ಆದಾಗ ಇನ್ನೇನಪ್ಪ ಗಪ್ ಇರ್ತಾನೋ ನೆನೆಸ್ತಾನೋ ಹೆಂಗೆ ಏನೋ ಅನ್ನೋರ್ಗತ್ಲೆ ಎಲ್ಲ ಲಕ್ಷಣ ನನ್ ಖರೆ ಹೇಳ್ಬೇಕಂದ್ರ ಇವ್ರು ಖುಷಿಯಾಗಿ ಹೇಳತ್ತಾರ ಅಪ್ಗ್ರೇಡ್ ಆಗೈತೆ ಸೀಟ್ ಅಪ್ಗ್ರೇಡ್ ಆಗೈತೆ. ಖರೆ ನಂಗೆ ಅದ್ರ ಕಡೆ ಲಕ್ಷ್ಯ ಇರಲಿಲ್ಲ. ನಂದು ಫುಲ್ ಹಿಂಗೆ ಏನು ಮಾಡತ್ತಾರೋ ಏನು ಮಾಡತ್ತಾರೋ. ಆಮೇಲೆ ಹೆಂಗೆ ಆಗ್ತೈತಿ, ಒಮ್ಮೆಗ್ಲೆ ಸಡನ್ಲಿ ಫೋನ್ ಹಚ್ಚಿನಂದ್ರ ನನ್ನ ಆವಾಜ್ ಕೇಳಿ ಇನ್ನಟ ಕ್ರ್ಯಾಂಕಿ ಆಗ್ತಾರೋ.
ಹ್ಮ್
ಹಿಂಗಾಗಿ ಸ್ವಲ್ಪ ಅವ್ರ ಆಜು ಬಾಜು ಇಲ್ಲಲ್ಲ ಅದು ನೋಡೇನೋ ಫೋನ್ ಹಚ್ಚಿ ಕೇಳ್ಬೇಕಾಗ್ತತಿ ಏನು ಮಾಡತ್ತಾರ ಅಂತೇಳಿ. ಸೊ ಹಿಂಗಾಗಿ ವೇಟ್ ಮಾಡತ್ತೇನೆ. ಮತ್ತೆ ಅಲ್ಲಿ ಸುಮ್ಮನೆ ಪಾಪ ಮಮ್ಮಿಗೆ ಅವ್ನು ರಂಬ್ಸೋದು ಟೆನ್ಷನ್ ಆಗೋದು. ಸೊ ನೋಡೋನು, ಆ್ಯಸ್ ಅ ಮದರ್ ಈ ಎಲ್ಲ ಫೀಲಿಂಗ್ಸ್, ಆ್ಯಸ್ ಅ ಫಾದರ್ ಅವ್ರು ಸ್ಟ್ರಾಂಗ್ ಇರ್ತಾರೋ, ಅವ್ರಿಗೆ ಅಗಳಿಂದ ಅನ್ಸತೈತಿ ಏನು ಚಿಂತೆ ಮಾಡತ್ತಿ, ಏನು ಸುಮ್ಮನೆ ಟೆನ್ಷನ್ ತೊಗೊಳತ್ತಿ ಅಂತೇಳಿ ಬಿಟ್ಟು ಬಿಡು ಅವ್ರು ಚಂದ ಇರ್ತಾರ ಅಂತ.
ಚಲೋ.
ಬಟ್ ನಂಗೆ ತಲೆಂದು ಹೋಗ್ಬಾತು. ಆ್ಯಸ್ ಅ ಮದರ್ ಒಂದು ಸ್ವಲ್ಪ ಫೀಲಿಂಗ್ಸ್ ಬೇರೆ ಇರ್ತಾವೆ ಮತ್ತು ಆ್ಯಸ್ ಅ ಫಾದರ್ ಫೀಲಿಂಗ್ಸ್ ಬೇರೆ ಇರ್ತಾವೆ. I hope so ನೀವು ರಿಲೇಟ್ ಮಾಡಕತ್ತೀರಿ. ಸೊ ಚಲೋ, ಈಗ ಬಿರಿಯಾನಿ ತಿಂತೀವಿ. ಇನ್ನೊಂದು ಐದು ಹತ್ತು ನಿಮಿಷನಾಗ ಟ್ರೈನು ಬಿಡ್ತೈತಿ ಮತ್ತು ನೈಟ್ ಜರ್ನಿ ಐತಿ. ಹಿಂಗಾಗಿ ನಾವು ಮಲ್ಕೊಂಬಿಡ್ತೀವಿ. ಯಾಕಂದ್ರೆ ಮುಂಜಾನೆ ಜ ಎಷ್ಟು ಗಂಟೆಗೆ ಮುಟ್ತೀವಿ ಟ್ರೈನ ಬ್ಯಾಂಗ್ಳೂರ್ಗೆ?
ಸೆವೆನ್ ಥರ್ಟಿ ಹತ್ರ ತೋರ್ಸತಿ ಖರೆ ಪ್ರತಿ ಸತ.
ಜಲ್ದಿನೂ ಹೋಗ್ತೈತಿ.
ಹ್ಮ್
ಹೋದ ಸಲ ಆರು ಗಂಟೆಕನ ಬಂದ್ಬಿಟ್ಟಿತ್ತಲ್ಲ.
ಹ್ಮ್
ಸೊ ಹಿಂಗಾಗಿ ಜಲ್ದಿನ ಮಕ್ಕೋತೀವಿ ನಾವು. ಸೊ ಹಿಂಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. I hope so ನೀವು ಇವತ್ತಿನ ವ್ಲಾಗನ್ನು ಎಂಜಾಯ್ ಮಾಡಿರಿ, ಇಷ್ಟ ಆಗೈತಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.